ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಉದ್ದಿನ ಕಾಳಿನ ಮಾರುಕಟ್ಟೆಯ ಬೆಲೆ ನೋಡ್ಕೊಂಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ರೈತರೇ, ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಂದಿನ ಉದ್ದಿನ ಕಾಳಿನ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ ಬನ್ನಿ. ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಉದ್ದಿನ ಕಾಳಿನ ರೇಟ್ ಬಂದು ಏಳು ಸಾವಿರದ ಎಂಟುನೂರು ರೂಪಾಯಿದಿಂದ ಹಿಡಿದು ಎಂಟು ಸಾವಿರದ ಮೂರುನೂರ ಐವತ್ತು ರೂಪಾಯಿವರೆಗೆ ಒಂದು ಕ್ವಿಂಟಲ್ನ ಉದ್ದಿನ ಕಾಳಿನ ಪ್ರೈಸು ಇದೆ ನೋಡಿ ಸಾಂಗ್ಲಿ ಮಾರುಕಟ್ಟೆಯಲ್ಲಿ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಯಾವ ಮಾರುಕಟ್ಟೆ ಅಂದರೆ ನೋಡ್ಬೋದು ರೈತರೇ, ವೈರಾಗ. ವೈರಾಗ ಮಾರುಕಟ್ಟೆಯಲ್ಲಿ ನೋಡುವುದಾದರೆ ಏಳು ಸಾವಿರದಿಂದ ಏಳು ಸಾವಿರದ ಆರುನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಇದೆ ನೋಡಿ ಉದ್ದಿನ ಕಾಳಿನ ರೇಟು. ಹಾಗೆ ಸಾಂಗ್ಲಿಯಲ್ಲಿ ನೋಡ್ಬೋದು, ಏಳು ಸಾವಿರದ ಎಂಟುನೂರು ರೂಪಾಯಿದಿಂದ ಎಂಟು ಸಾವಿರದ ಮೂರುನೂರು ರೂಪಾಯಿವರೆಗೆ ಲಾಸ್ಟ್ ರೇಟನ್ನು ಹೊಂದಿದೆ. ಮೂರುನೂರ ಐವತ್ತು ರೂಪಾಯಿ ಲಾಸ್ಟ್ ರೇಟು ಇದೆ ಸಾಂಗ್ಲಿಯಲ್ಲಿ. ಅಹಮದ್ನಗರದಲ್ಲಿ ರೇಟ್ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಆರು ಸಾವಿರ ರೂಪಾಯಿದಿಂದ ಏಳು ಸಾವಿರದ ಎರಡು ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಒಂದು ಕ್ವಿಂಟಲ್ನ ಉದ್ದಿನ ಕಾಳಿನ ಪ್ರೈಸು ಆಗಿದೆ ನೋಡಿ ರೈತ.